ಯಾವ ಮನುಷ್ಯ ನೋಡಿದ್ರು ಸಂಶಯ. ಒಬ್ಬ ಮರ್ಡ್ರಕ್ಕೆ ಮಾಡೋಕ್ಕೆ ನಾನು ಪ್ರಾರಂಭ ಮಾಡಿಬಿಟ್ಟವನೇ ಅಂದರೆ ನಿಮಗೆ ಪಕ್ಕದವರೆಲ್ಲ ಹಂಗೆ ಕಾಣಿಸ್ತಾರೆ.
ಹ್ಞೂ ಹೌದು ಹೌದು.
ಏನು ಯಾಕೋ ಈ ಥರ ನಾವು ನನ್ನನ್ನೇ ನೋಡ್ತಾವನೆ.
ಹ್ಞೂ
ಈ ದೀಪಕ್ ಸಿಂಗು ಇವ್ರದ್ದು ಇನ್ನೂ ಒಡನಾಟ ಇತ್ತಲ್ಲ ಈ ಕವಳನ ಕವಳನ ಟೀಮ್ನಲ್ಲಿ ಅವು ಇವನೇನು ಅಂತ ಅಂದರೆ ಕೆಲವು ಡೀಲ್ಗಳು ತಗೊಬಂದು ಕೊಡುವ ದೀಪಕ್ ಸಿಂಗು.
ಯಾರ ಜೊತೆ ಒಡನಾಟ ಆಯ್ತು ಸರ್? ಹ್ಞೂ ಹ್ಞೂ
ಕುಟ್ಟಿ ಮಗ ಇದನ್ನು ನೋಡೋ ಕಾರಲ್ಲಿ ಕೂತಿದ್ದಾನೆ ಅನ್ನೋ ತಕ್ಷಣನೇ ಇಮಿಡಿಯೇಟಾಗಿ ನನ್ನ ಮಕ್ಕಳು ಯೂ ಟರ್ನ್ ಮಾಡಿಕೊಂಡು ಒನ್ ವೇನಲ್ಲೇ ಹೊರಟ್ಬಿಡ್ತಾರೆ ಅವರು ಕಾರ್ ತಗೊಂಡು.
ಹ್ಞೂ ಹ್ಞೂ ಕುಟ್ಟಿ ಹುಡುಗರು.
ಆವಾಗ ಇವ್ನಿಗೆ ಏನು ಬಂದ್ಬಿಡ್ತದೋ, ನನ್ನ ಮಗ ದೀಪಕ್ ಸಿಂಗ್ ಏನೋ ಮಾಡ್ತಾವ್ ನಮಗೆ, ಪಂಚ್ ಬರೋದು ಗೊತ್ತಲ್ಲ ಬೆಂಕಿದು ಇದ್ರದ್ದು, ಅದ್ರಲ್ಲಿ ಸೀತಾರುದು ಅವನಿಗೆ ದೀಪಕ್ ಸಿಂಗ್ಗೆ.
ಶ ಹ್ಞೂ ಹ್ಞೂ ಆಲ್ಮಾ ಮೀಡಿಯಾ ಸ್ಕೂಲ್ನ ಆರು ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, R J, V J, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಿವೃತ್ತ S P S K Umesh sir ನಮಗೆ ಬೆಂಗಳೂರು ಅಂಡರ್ವರ್ಲ್ಡ್ ಕಥಾನಕ ಹೇಳ್ತಾ ಇದ್ರು. ಬಹಳ ರೋಚಕವಾದ್ದು ಮತ್ತು ಬಹಳ ಭಯಾನಕವಾದ್ದು ಮತ್ತು ಬಹಳ ಗ್ರಜ್ಜು ಇರುವಂಥದ್ದು ಸೇಡಿನ ಕಥೆಗಳನ್ನ ಹೇಳ್ತಾ ಇದ್ರು.
ಆಮೇಲೆ ಫೋಟೋಗಳಿಗೆ ಜೋಡ್ನೆಲೋಡಿ ಚಳುವಳಿ
ಹೆಂಗೆ ಫೋರ್ ಟ್ವೆಂಟಿಗಳಿಗೆ ಜೋಡಲ್ಲಿ ಹೊಡೆಯುವಂಥ ಚಳುವಳಿ ಬಗ್ಗೆ ಕೂಡ ಹೇಳ್ತಾ ಇದ್ರು. ಅದು ನೋಡೋಣ ಹೆಂಗೆ ರೂಪ ತೆಗೆದುಕೊಳ್ಳುತ್ತೆ ಅಂತ ಹೇಳಿ. ಬಟ್ ಆ ಎಪಿಸೋಡ್ ನೋಡಿಲ್ಲ ಅಂದರೆ, ಚೀಟರ್ಗಳ ಎಪಿಸೋಡ್ ನೋಡಿಲ್ಲ, ದಯವಿಟ್ಟು ಅದನ್ನು ನೋಡಿ. ನೀವು ನೀವು ಅದನ್ನು ಮಾತ್ರ ಶೇರ್ ಮಾಡೋದನ್ನು ಮರಿಬೇಡಿ ನೀವು ಸ್ನೇಹಿತರೊಂದಿಗೆ. ಯಾಕೆಂದರೆ ಚೀ ಚೀಟ್ ಆಗೋದು ಎಲ್ಲರೂ ಕಾಮನ್ ಆಗಿ ಎಲ್ಲರೂ ಅದರ ಚಪೇಟಲ್ಲಿ ಬರ್ತೀವಿ, ಅದರ ಅದರಲ್ಲಿ ಎಲ್ಲರೂ ಸಿಕ್ಕಾಕೋತೀವಿ. ಸೊ ಹಿಂಗಾಗಿ ಅದು ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಸರ್, ಲಾಸ್ಟ್ ಎಪಿಸೋಡಲ್ಲಿ kavala ವರ್ಸಸ್ ರಾಜ ಆ್ಯಂಡ್ ಕುಟ್ಟಿ ಬಗ್ಗೆ ಹೇಳಿದ್ರಿ ನೀವು. ಇಬ್ಬರು ಮತ್ತೆ ಹೆಂಗೆ ಒಂದು ವೈರತ್ವ ಶುರುವಾಗಿ ಒಬ್ಬರನ್ನು ಕಂಡ್ರೆ ಒಬ್ಬರು ಆಗಲ್ಲ ಅನ್ನೋದ್ರ. ಮತ್ತು kavala ಆಲ್ರೆಡಿ ಟ್ರೈ ಮಾಡಿಬಿಟ್ಟಿದ್ದಾನೆ, ರಾಜ ಹೊಡೆಯೋಕ್ಕೂ ಟ್ರೈ ಮಾಡಿದ್ದಾನೆ, ಕವ ಮತ್ತು ಕುಟ್ಟಿ ಹೊಡೆಯೋಕ್ಕೂ ಟ್ರೈ ಮಾಡಿದ್ದಾನೆ. ಇಬ್ಬರದು ಕೆಲವೊಂದ್ಸಲ ಅದ್ ಏನಂತಾರೆ ಅದೃಷ್ಟ, ಆಯುಸ್ ಗಟ್ಟಿ ಇತ್ತಂತಾರಲ್ಲ, ಹಂಗೆ ಗಟ್ಟಿ ಇತ್ತು ಅನ್ಸುತ್ತೆ ಇಬ್ಬರದು ಅಣ್ಣ ತಮ್ಮಂದ್ರು. ಹಿಂಗಾಗಿ ಅವ್ರು ಬದುಕೊಂಡ್ರು. ಬಟ್ ಅವರು ಕೂಡ ಗೊತ್ತಾಗಿದೆ ನಾವು ಬದುಕಬೇಕಂದ್ರೆ ಕವಳನ ಹೊಡಿಬೇಕಂತ ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ. ಹಿಂಗಾಗಿ ಕವಳನಿಗೆ ಆ ವಿನಯ್ ಆಳವನ್ನ ಮನೆ ಕಳಿಸಿದ್ದಾರೆ, ಕ ಅದೇನು ಮಾಡೋಕ್ಕೆ ಅವನು ವಿನಯ್ ಆಳ್ವ ಸತ್ತೋದ. ಸೊ ಏನಾಗುತ್ತೆ ಸರ್ ಮತ್ತೆ ಆಮೇಲೆ ಇಲ್ಲಿ
ಏನಾಗುತ್ತೆ, ಯಾವಾಗ ಅವ್ರದ್ದು ಆಚೆ ಬಂದಾದ್ಮೇಲೆ ಇದು ಈ ಮರ್ಡರ್ಗಳಲ್ಲಿ ಇಬ್ರಿಗೂ ವೈರತ್ವಗಳು ಬಂದ್ಬಿಡುತ್ತೋ, ರಾಜಾ ಕುಟ್ಟಿ ಆ ಕಡೆ ಸೈಡು, ಈ ಕಡೆ kavala ಮತ್ತು ಇವನ್ ಟೀಮು, ನಿರಂತರವಾಗಿ ಒಬ್ರಿಗೊಬ್ರಿಗೆ ವಾಚ್ ಮಾಡೋದು, ಫೀಲ್ಡಿಂಗ್ ಮಾಡೋದು. ಎವ್ರಿ ಡೇ ಇವತ್ತು ಸತ್ತೋಗ್ತೀನ, ನಾಳೆ ನಾನು ಹೊಡೆದು ಬಿಡ್ತಾನ ಅವರು, ಅಯ್ಯೋ ನನಗೆ kavala ಟೀಮ್ ಎಲ್ಲಾರ. ಯಾವ ಮನುಷ್ಯ ನೋಡಿದ್ರು ಸಂಶಯ. ಒಬ್ಬ ಮರ್ಡ್ರಕ್ಕೆ ಮಾಡೋಕ್ಕೆ ನಾನು ಪ್ರಾರಂಭ ಮಾಡಿಬಿಟ್ಟವನೇ ಅಂದರೆ ನಿಮಗೆ ಪಕ್ಕದವರೆಲ್ಲ ಹಂಗೆ ಕಾಣಿಸ್ತಾರೆ.
ಹ್ಞೂ ಹೌದು ಹೌದು.
ಏನು ಯಾಕೋ ಈ ಥರ ನಾವು ನನ್ನನ್ನೇ ನೋಡ್ತಾವನೆ, ಏನು ಈ ಅವ್ನು ನೆಮ್ ಅವ್ರ ನೆಮ್ಮದಿನೇ ಹೋಗ್ಬಿಡುತ್ತೆ ಅವ್ರ ಲೈಫ್ನಲ್ಲಿ.
ಹ್ಞೂ
ಅಂದರೆ ಕೊಲೆ ಎನ್ನುವಂಥದ್ದು ಹಾಗೇನೆ, ಮನುಷ್ಯ ಜೀವ ಕಳ್ಕೊಬಿಡ್ತೀನಿ ಅಂತ ಅನ್ನುವಂಥದ್ದು ಬಂದಾಗ ಅವನಿಗೆ ಆದಂಥ ಬೇರೆ ಬೇರೆ ಎಲ್ಲ ಥರವಾದಂಥ ಶುರುವಾಗ್ಬಿಡ್ತವೆ. ಹಾಗೆ ಅಂಥ ಪರಿಸ್ಥಿತಿಗೆ ಸಿಗಾಕೊಂಡಿದ್ದಾರೆ ಎರಡೂ ಪಾರ್ಟಿಗಳು. ಮಾಡಿಬಿಟ್ಟಾಗ ಇವನಿಗೆ ಕೆಲವಷ್ಟೆಲ್ಲ ವಿಚಾರಗಳೆಲ್ಲ ಈ ದೀಪಕ್ ಸಿಂಗ್ ಮೇಲೆ ಇನ್ನೂ ಡೌಟು. ಆ ದೀಪಕ್ ಸಿಂಗ್ ಅಂತ ಒಂದು ಸಾರಿ ಅವ್ನ ಮನೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ತೋರಿಸ್ಬಿಟ್ಟ ಅಂತ ಹೇಳ್ಬಿಟ್ಟು ಅಂತ ಅವನಿಗೆ ಅವನಿಗೆ ಇಲ್ಲ ಅಂದರೆ ವೆಂಕಟೇಶನ್ ಕೊಲೆ ಆಯ್ತು ನೋಡಿ ಆ ಟೈಮ್ನಲ್ಲಿ.
ಹೌದು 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 ಹೌದು
ಅವನು ಆದಮೇಲೆ ಈ ದೀಪಕ್ ಸಿಂಗು ಇವ್ರದ್ದು ಇನ್ನೂ ಒಡನಾಟ ಇತ್ತಲ್ಲ ಈ ಕವಳನ ಕವಳನ ಟೀಮ್ನಲ್ಲಿ ಅವ್ ಇವನೇನು ಅಂತ ಅಂದರೆ ಕೆಲವು ಡೀಲ್ಗಳು ತಗೊಬಂದು ಕೊಡುವ ದೀಪಕ್ ಸಿಂಗು, ಒಳ್ಳೊಳ್ಳೆ ಡೀಲ್ಗಳು.
ಯಾರ ಜೊತೆ ಒಡನಾಟ ಆಯ್ತು ಸರ್? ಹ್ಞೂ ಹ್ಞೂ
ಇವನೊಂದು ಸ್ವಲ್ಪ ಒಂಚೂರು ಒಳ್ಳೆ ಸಣ್ಣ ಪುಟ್ಟ ಇಂಗ್ಲೀಷ್ ಮಾತಾಡೋದು, ಈ ತಮಿಳು ತೆಲುಗು ಎಲ್ಲ ಪಂಚಭಾಷಾ ಥರ ಇದ್ದಂಗೆ ಇವನು ಎಲ್ಲ ಥರವಾದಂತಹ ಒಂಥರ ನೈಸಾಗಿ ಮಾತಾಡುವಂಥದ್ದು ಇತ್ತು ಇವನಿಗೆ. ಒಳ್ಳೆ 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 ಶೂಟು, ಆಡ್ಕೋಟು, ಆ ಕಂಡಕ ನೋಡಿದ್ರೆ ಯಾರೋ ನಮ್ಮ ಒಳ್ಳೆ ಇವನು ಥರ ಕಂಡಂಗೆ ಕಾಣುವ ಒಳ್ಳೊಳ್ಳೆ ಡೀಲ್ಗಳು ಬರುವು. ಅದನ್ನು ನೈಸಾಗಿ ಕಟ್ ಮಾಡಿಬಿಟ್ಟು ಇವರೆಲ್ಲ ಅದು ಕೇಕ್ ತಿಂದು ಹಾಕ್ಬಿಡೋರು ಇವರು. ಆ ಥರ ತಗೊಬಂದು ಕೊಡ್ತಿದ್ದ ಅವನು ಕವಳಂಗೆ.
ಕವಳನ್ಗೆ. ಹ್ಞೂ
ಅದ್ರಲ್ಲಿ ಏನಾಗ್ತಾಯಿತ್ತು, ಕೊಟ್ಟಿದ್ರಲ್ಲಿ ಏನಾಗ್ಬಿಡ್ತಾಯಿತ್ತು, ಪಾಲು ಜಾಸ್ತಿ ದೀಪಕ್ ಸಿಂಗ್ ಮಾಡ್ಕೊ ಹೊಡ್ಕೊಬಿಡ್ತಾ ಇದ್ದ ಪೂರ್ತಿ. ಆಮೇಲೆ ಇವನಿಗೆ ದೀಪಕ್ ಸಿಂಗ್ ನಮ್ಗೆ ನಾವು ಎಲ್ಲೆಲ್ಲಿ ಓಡಾಡ್ತಾ ಇದ್ದೀವಿ, ಎಲ್ಲೆಲ್ಲಿ ಇದ್ದೀವಿ, ಏನು ಕತೆ ಅಂತ ಅನ್ನುವಂಥದ್ದು kavala ಕುಟ್ಟಿಗೆ ಹೆಂಗೆ ಗೊತ್ತಾಗ್ತಾ ಇದ್ದಿದ್ದು, ರಾಜ ಕುಟ್ಟಿಗೆ ಹೆಂಗೆ ಗೊತ್ತಾಗ್ಬಿಡ್ತಾ ಇದ್ದಿದ್ದು.
ಹ್ಞೂ ರಾಜ ಕುಟ್ಟಿಗೆ. ಹ್ಞೂ ಹ್ಞೂ ಹ್ಞೂ
ಈ ಥರ ನಮ್ಮನ್ನು ಬ್ಯಾಟಿಂಗ್ ಮಾಡೋಕೆ ಈ ಥರ ಅವ್ರು ಕರೆಕ್ಟಾಗಿ ಫೀಲ್ಡಿಂಗ್ ಮಾಡೋಕೆ ಬರ್ತಾವ್ರಲ್ಲ ಇವರು, ಈ ನಮ್ಮಲ್ಲಿ ಯಾರು ಅಂಥವ್ರು ಯಾರು ನಮ್ಮ ಜೊತೇಲಿರುವಂಥವ್ರು ಯಾರೂ ಆ ಥರ ಇಲ್ಲ.
ಫೀಲ್ಡಿಂಗ್ ಮಾಡೋಕ್ಕೆ.
ಈ ಇನ್ನು ಬೇರೆ ಯಾರು ಕೊಡ್ತಾರೆ ನಮಗೆ? ಅಲ್ಲೊಂದು ಕಡೆ ಏನಾಗುತ್ತೆ, ಒಂದು ಸೆಟ್ಲ್ಮೆಂಟಿಗೆ ಬರ್ತಾರೆ ಇವರು.
ಓಕೆ, ಯಾರು?
ಈಗ kavala ಅಂಡ್ ಟೀಮ್ ಎಲ್ಲ ಪೂರ್ತಿ ಟೀಮು.
ಓಕೆ, ಹಾಂ,
ನಮ್ಮ ಇದು ಬರುತ್ತೆ ನೋಡಿ, ಯಾವುದು ಇಗ್ಗಲೂರು ಅಂತ ಬರುತ್ತೆ, ನಮ್ಮ ಮಾರತಳ್ಳಿ ಜಂಕ್ಷನ್ ಹತ್ರ ಒಂದು ಇಗ್ಗಲೂರು ಕೆರೆ ಅಂತ ಬರುತ್ತಲ್ಲ, ಅಲ್ಲಿ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಅಲ್ಲೊಂದು ರಿಯಲ್ ಎಸ್ಟೇಟ್ ಆಫೀಸಲ್ಲಿ ಒಂದು ಅವತ್ತು ಮಾತುಕತೆ ಇರುತ್ತೆ.
ಓಕೆ,
ಅದು ಬೆಳಂದೂರು ರಿಂಗ್ ರೋಡ್ ಜಂಕ್ಷನ್ ಬರುತ್ತೆ, ಅದು ಈ ಕಡೆ ಸರ್ಜಾಪುರಕ್ಕೆ ಹೋಗುತ್ತೆ, ಅಲ್ಲಿ ಲೆಫ್ಟಲ್ಲಿದೆ. ಅಲ್ಲಿ ಒಂದು ಆಫೀಸ್ ಒಳಗಡೆ ಮೇಲೆ ಕೂತ್ ಕೂತ್ಕೊಂಡು ವಿಶ್ವನಾಥ್ ರಿಯಲ್ ಎಸ್ಟೇಟ್ ಆಫೀಸ್ ಅಂತ ಇರುತ್ತೆ. ಅಲ್ಲಿ ಆ ಆಫೀಸಲ್ಲಿ ಒಂದು ಡೀಲಿಂಗ್ ಇರುತ್ತೆ, ಮಾತುಕತೆ ಇರ್ತದೆ, ಹೋಗಿರ್ತಾರೆ kavala ಕವಳನ್ ಟೀಮು.
kavala. ಹ್ಞೂ
ಅಲ್ಲಿ ಅವತ್ತು ಆಲ್ಮೋಸ್ಟ್ ಫೈನಲ್ ಆಗೋ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ಕೆರೆ ಬರುತ್ತಲ್ಲ ಮುಂದ್ಗಡೆ ರೈಟ್ ಸೈಡ್ಗೆ, ಅಲ್ಲಿ ಪ್ರಾಪರ್ಟಿದು ಯಾವುದೋ ಅಪಾರ್ಟ್ಮೆಂಟ್ದು ಮತ್ತು ಅಲ್ಲಿ ಒಳಗಡೆ ಹೋಗಿ ದಾರಿ ಬಿಡೋಕ್ಕೆ ಸ್ವಲ್ಪ ತೊಂದರೆ ಮಾಡ್ತಾ ಇರ್ತಾರೆ. ಒಂದು ಆರು ಗುಂಟೆ ಜಮೀನು ಇರ್ತದೆ, ಅವ್ರಿಗೆ ಬಿಡಿಸ್ಕೊಡ್ಬೇಕಾಗಿರ್ತದೆ. ಅದನ್ನೇ ಅವ್ನು ಒಪ್ಕೊಂಡಿರ್ತಾರೆ kavala ಅಂಡ್ ಟೀಮು. ಅವ್ರಿಗೆಲ್ಲ ಹೇಳ್ಬಿಟ್ಟು ನಮ್ಗಿಷ್ಟು ಕೊಟ್ಬಿಡಿ, ನಾವಿಷ್ಟು ಮಾತಾಡ್ಬಿಟ್ಟು ನೀವು ತೀರ್ಮಾನ ಮಾಡ್ಕೊಂಡಿರ್ತೀವಿ ಅಂತ ಅದ್ರ ಪ್ರಕಾರ ಇಲ್ಲಿಗೆ ಬಂದಿರ್ತಾರೆ ಅವರು. ಮಾತುಕತೆ ಮಾಡ್ಕೊಂಡು ಹೋಗ್ಬೇಕಾದಾಗ ಇವ್ರದ್ದು ಆ ಎಂಟ್ರೆನ್ಸಲ್ಲಿ ಎಡಗಡೆ ಕಡೆ ಇವರು ನಿಂತ್ಕೊಂಡಿರ್ತಾರೆ ಒಂದು ವೆಹಿಕಲ್ಲು, ಯಾರ್ದು?
ಯಾರು?
ಕುಟ್ಟಿದು.
ಓಹೋ ಹೋ
ಕುಟ್ಟಿ ಒಬ್ಬ ಹುಡುಗ ಆ ಕಾರಲ್ಲಿ ಕೂತ್ಕೊಂಡಿರ್ತಾನೆ ಅವನು, ಅವನಿಗೆ ಕುಟ್ಟಿಯಲ್ಲಿ ಕೂತ್ಕೊಂಡಿರ್ತಾನೆ ಅವನು. ಅವಾಗ ಏನಾಗುತ್ತೆ, ಇವ್ರು ಬರ್ತಾರಲ್ಲ ಇಳಿದು ಇನ್ನೇನು ಮುಗಿಯುವಷ್ಟೊತ್ತಿಗೆ ದೀಪಕ್ ಸಿಂಗ್ ಬಂದ್ಬಿಡ್ತಾನೆ. ಮುಗಿಯುವಷ್ಟೊತ್ತಿಗೆ ಅಂದರೆ ಇವ್ರು ಡೀಲೆಲ್ಲ ಮುಗಿದು ಕೆಳಗೆ ಬರ್ತಾ ಇರ್ಬೇಕಾದಾಗ ದೀಪಕ್ ಸಿಂಗ್ ಬಂದ್ಬಿಡ್ತಾನೆ. ಅಂದರೆ ಇವರು ಆಚೆ ದೀಪಕ್ ಸಿಂಗ್ ಜೊತೆ ಮಾತಾಡ್ಕೋಬೇಕಾದಾಗ ಅವ್ನು ಕುಟ್ಟಿ ಕಾಣಿಸ್ಬಿಡ್ತಾನೆ. ಕುಟ್ಟಿ ಅಂದರೆ ಇವನು ಕುಟ್ಟಿ ಹುಡುಗ, ರೈಟ್ ಹ್ಯಾಂಡ್ ಇನ್ಫಾರ್ಮ್ ಇನ್ಫಾರ್ಮೆಂಟು ನೋಡ್ಬಿಟ್ಟು, ಏ ನನ್ನ ಮಗ ಅವ್ನು ಹಿಡ್ಕೋಬೇಕು, ಕುಟ್ಟಿ ಮಗ ಇದನ್ನು ನೋಡೋ ಕಾರಲ್ಲಿ ಕೂತಿದ್ದಾನೆ ಅನ್ನೋ ತಕ್ಷಣನೇ ಇಮಿಡಿಯೇಟಾಗಿ ನನ್ನ ಮಕ್ಕಳು ಯೂ ಟರ್ನ್ ಮಾಡಿಕೊಂಡು ಒನ್ ವೇನಲ್ಲೇ ಹೊರಟ್ಬಿಡ್ತಾರೆ ಅವರು ಕಾರ್ ತಗೊಂಡು.
ಹ್ಞೂ ಹ್ಞೂ ಕುಟ್ಟಿ ಹುಡುಗರು.
ಆವಾಗ ಇವ್ನಿಗೆ ಏನು ಬಂದ್ಬಿಡ್ತದೋ, ನನ್ನ ಮಗ ಅವ್ನು ದೀಪಕ್ ಸಿಂಗ್ ಏನೋ ಮಾಡ್ತಾವ್ ನಮಗೆ. ಅದ್ರ ಮಧ್ಯೆ ಏನಾಗಿರುತ್ತೆ, ಒಂದು ಪ್ರಾಪರ್ಟಿದ್ದು ಡೀಲ್ ಆಗಿರುತ್ತೆ. ಐದೈ ಐದೈದು ಕೋಟಿ ರೂಪಾಯಿ ಹಂಚ್ಕೊ ಇಬ್ಬರುವೆ, ದೀಪಕ್ ಸಿಂಗು ಮತ್ತು ಇವರು ಹಂಚ್ಕೊಳ್ಳೋದೊಂದು ಡೀಲ್ ಆಗಿ ಮುಗ್ದಿರ್ತದೆ. ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಅದು ತೀರ್ಮಾನ ಆಗುವಂಥದ್ದು ಇರ್ತದೆ, ಒಂದು ಪ್ರಾಪರ್ಟಿ ಡಿಸ್ಪ್ಯೂಟು.
ಓಕೆ Okay okay
ಎಲ್ಲಿ ಅದು ಅಂತಂದರೆ ನಮ್ಮ ಮಾರುತಿ ನಗರ ಬರುತ್ತೆ ಮಡಿವಾಳದಲ್ಲಿ, ಅಲ್ಲಿ ಅಲ್ಲಿ ಹಿಂಭಾಗದಲ್ಲಿ ಟೀಚರ್ಸ್ ಕಾಲೋನಿ ಅಂತ ಬರುತ್ತೆ. ಆ ರಿಂಗ್ ರೋಡು ಮತ್ತು ಅಡ್ಜಸೆಂಟ್ ಆದಂಗೆ ಒಂದು ಪ್ರಾಪರ್ಟಿ ಡಿಸ್ಪ್ಯೂಟ್ ಇರ್ತದೆ. ಈಗಲೂ ಅದು ಅರ್ಧಂಬರ್ಧ ಬಿಲ್ಡಿಂಗ್ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ದಾರೆ. ಮೆಟ್ರೋ ಬರು ಬರ್ ಬರೋಕ್ಕೆ ಸಲುವಾಗಿ ಅದು ನಿಂತೋಗಿದೆ. ಅದ್ರ ಪಕ್ಕದಲ್ಲಿ ಅದು ಭಾಳ ದಿವಸದಿಂದ ಲಿಟಿಗೇಷನ್, ಆ ಜಾಗಗಳಲ್ಲಿ ಸುಮಾರದಷ್ಟು ಜಾಗ ಲಿಟಿಗೇಷನ್ ಇತ್ತು. ಆ ಪ್ರಾಪರ್ಟಿದು ತೀರ್ಮಾನ ಆಗಿರುತ್ತೆ. ಅದರಲ್ಲಿ ಇವರಿಬ್ಬರು ತಗೊಂಡು ಬೇರೆಯವ್ರಿಗೆ ಅದನ್ನ ಅಗ್ರಿಮೆಂಟ್ ಮಾಡಿಕೊಟ್ಟು ಇವ್ರಿಗೆ ಅದರಲ್ಲಿ ಐದೈದು ಕೋಟಿ ತೀರ್ಮಾನ ಆಗಿಬಿಟ್ಟಿರ್ತದೆ.
ಓಕೆ ಕ
ಇಬ್ಬರು ತೀರ್ಮಾನ ಮಾಡಿರ್ತಾರೆ, ದೀಪಕ್ ಸಿಂಗು ಮತ್ತು ಇವನು ಈ ಕವಳಂಗೆ.
ಸ ದೀಪಕ್ ಸಿಂಗು ಮತ್ತು ಕವಳನ್ಗೆ. ಹ್ಞೂ
ದೀಪಕ್ ಸಿಂಗ್ ಕಡೆ ಒಂದು ಮೂರು ಜನ ಬೇರೆ ಬೇರೆಯವ್ರು ಇರ್ತಾರೆ, ಅವ್ರು ಹಂಚ್ಕೊಳ್ತಾರೆ. ಬಟ್ ಕವಳಂಗೆ ಮಾತ್ರ ಐದು ಕೋಟಿ ರೂಪಾಯಿ ಒಟ್ಟಿಗೆ ಬರುವಂಥದ್ದು ಇರ್ತದೆ. ಅವಾಗ ಇವನಿಗೇನು, ನನ್ನ ಮಗ ಏನಾದ್ರೂ ಇವನು ಮತ್ತೆ ನನಗೆ ರೆಡಿ ಮಾಡಿಬಿಟ್ಟು ಇವನು kavala ಕುಟ್ಟಿ ಹುಡುಗರುಗಳಿಗೆ ಇನ್ಫಾರ್ಮೇಷನ್ ಕೊಟ್ಟು ಕರೆದ್ಬಿಟ್ಟು ನಾ ಅವನು ಅದಕ್ಕೆ ಕರೆಕ್ಟ್ ಟೈಮಿಗೆ ಬನ್ನ ಅವನು, ನಾನು ಕೆಳಗೆ ಬರ್ತಾ ಇದ್ನಲ್ಲ ಆಗ ಲೊಕೇಶನ್ಗೆ ಬ ಅವ್ರನ್ನ ತಲುಪ್ಸೋಕೆ ಅಂತ ಅವ್ನ ತಲೆಗೆ ಬಂದು ಕೂತ್ಕೊಬಿಡ್ತದೆ. ಅದು ಆ ನೋಡಿ ಅಷ್ಟೆಲ್ಲ ಆದ ತಕ್ಷಣವೇ ರಾತ್ರಿ ಬಂದು ಏಳುವರೆ ಎಂಟು ಗಂಟೆಗೆ ಬಂದು ದೀಪಕ್ ಸಿಂಗ್ಗೆ ತಗೊಬಿಡ್ತಾರೆ.
ಓಕೆ ಹ್ಞೂ ಹ್ಞೂ
ಇವರು ಮನೆಗೆ ಬಂದು ಎತ್ತಾಕೊಂಡೋಗಿ ಅವನಿಗೆ ಜೀವ ಅವನು ಬಿಡದೆ ಎಲ್ಲ ಮಾಡಿಬಿಡ್ತಾರೆ ಅವನಿಗೆ. ನೀನು ನೀನು ಬಂದಿದ್ದು, ನೀನು ಅಲ್ಲಿಗೆ ಬಂದಿದ್ದು, ಅವ್ರಲ್ಲಿ ಬಂದು ಕರ್ಕೊಬಂದಿದ್ಯಾ ನೀನು, ನಿಂದೇ ಪ್ಲ್ಯಾನ್ ಇದು ಇಲ್ಲೂ ಅಂತೇಳಿ ಈ ಪೋ ವರ್ಕ್ಶಾಪ್ ಅಂತ ಇರ್ತದಲ್ಲ, ಆ ಥರ ವರ್ಕ್ಶಾಪ್ ಕೈ ಕಾಲು ಕೈ ಸರಳಲ್ಲಿ ಕಟ್ಬಿಟ್ಟು ಮೇಲ್ಗಡೆ ಕಂಬಿ ಕಟ್ಬಿಟ್ಟು ಕಾಲು ಹಿಂಗೆ ಕಟ್ಬಿಟ್ಟು ಅವನಿಗೆ ಪಂಚ್ ಬರೋದು ಗೊತ್ತಲ್ಲ, ಬೆಂಕಿದು ಇದ್ರದ್ದು, ಅದ್ರಲ್ಲಿ ಸೀತಾರುದು ಅವನಿಗೆ ದೀಪಕ್ ಸಿಂಗ್ಗೆ ಎಲ್ಲ ಫುಲ್ ಸುಟ್ಟುಬಿಟ್ಟಿದ್ದಾರೆ ಪೂರ್ತಿ.
ಶ ಹ್ಞೂ ಹ್ಞೂ
ಹಾಂ, ಹೆಂಗೆ ನೀನು ಹೆಂಗೆ ಕರ್ಕೊಬಂದೆ ನೀನು, ನೀನೇ ಇಲ್ಲಾಂದ್ರೆ ಹೆಂಗೆ ಬಂದ್ಬಿಡ್ತಾರೆ, ನೀನು ಕರೆಕ್ಟಾಗಿ ಬಂದೆ ನೀನು. ಅವನು ಗಾ ಇದಕ್ಕೆ ಅಲ್ಲಿ ಅವನು ಬದುಕಿದ್ರೆ ನಿಜ ಹೇಳಿದ್ನೋ ಸತ್ಯ ಹೇಳಿದ್ನೋ ಗೊತ್ತಾಗ್ತಿತ್ತು ನಮಗಂತೂ. ಈಗಂತೂ ಸತ್ತೋ. ಆಮೇಲೆ ಏನು ಮಾಡ್ತಾರೆ, ಅವನು ಅವ್ನು ಏನು ಹೇಳಿದ್ರು ಕೇಳಲ್ಲ, ಕೇಳಿಲ್ಲ ಅವರು ಅವನಿಗೆ. ಆಮೇಲೆ ಅವನನ್ನು ಅಲ್ಲಿ ನೇತಾಕ್ಬಿಟ್ಟಿದ್ರಲ್ಲ, ಯೇಸು ಕ್ರಿಸ್ತನ ಥರ ಮಾಡೋದು ಮಾಡಿಬಿಟ್ಟಿದ್ರು ಫುಲ್ ಕಂಪ್ಲೀಟ್, ಕಾಲೆರಡು ಕೈಯೆರಡು ಪಂಜಿಗಳಲ್ಲಿ ಸಿ ಅವನ್ನ ಒಂಥರ ಈ ಹಂದಿಗಳಿಗೆ ಸಿಹಿ ಅಲ್ವಾ, ಆ ಥರ ಪೂರ್ತಿ ಮೈಲಲ್ಲಿ ಏನೂ ಬಿಟ್ಟಿರಲಿಲ್ಲ. ಕೊನೆಗೆ ಆ ಶಾಖೆಲ್ಲೇ ಅವನಿಗೆ ಇದಾಗ್ಬಿಡ್ತು. ಬಿ ಪಿ ಶುಗರ್ ಇತ್ತನೋ ಅವನಿಗೆ ಹಂಗೆ ಪ್ರಾಣ ಹೊಡೆದು. ಆಮೇಲೆ ಒಂದಷ್ಟು ಚೆನ್ನಾಗಿ ಹೊಡೆದು ತೊಗೊಂಡೋಗ್ಬಿಟ್ಟು ಅಲ್ಲಿ ತಮಿಳ್ನಾಡು ಎಲ್ಲಿಂದ ಹೊಸೂರಿಂದ ಆಚೆ ಒಂದು ಇನ್ನೇನು ಕೃಷ್ಣಗಿರಿ ಮತ್ತು ಇನ್ನೇನು ಕೃಷ್ಣಗಿರಿ ಹತ್ತತ್ರ ಆ ಬೆಟ್ಟ ಸಿಗುತ್ತೆ, ಡೌನ್ ಇಳಿತೀವಲ್ಲ ಅಲ್ಲಿ, ಅಲ್ಲಿ ಒಳಗಡೆ ಸೈಡು ಅಲ್ಲೊಂದು ತೊಗೊಂಡೋಗ್ಬಿಟ್ಟು ಒಂದು ಮೂರಿಗೆ ಬಿಸಾಕ್ಬಿಟ್ಟಿದ್ರು. ಅಲ್ಲಿ ಹೋಗಿ ಎಳೆದು ಆ ದೀಪಕ್ ಸಿಂಗ್ನ ಹಂಗೆ ಬಾಡಿನ ಹಂಗೆ ಹಾಕಿ ಮುಖ ಎಲ್ಲ ಸುಟ್ಟುಬಿಟ್ಟು ಪೂರ್ತಿ ಏನೂ ಇಲ್ದಂಗೆ ಮಾಡಿ ಸುಟ್ಟಾಕ್ಬಿಟ್ಟು.
ಓ
ಆಮೇಲೆ ಕೊನೆ ಕೇಸ್ ರಿಜಿಸ್ಟರ್ ಆಗಿ ಕೊನೆಗೆ ಬಾಡಿ ಪತ್ತೆ ಆಯಿತು. ಕೊನೆಗೆ ಏನೇನೋ ಇನ್ಫಾರ್ಮೇಷನ್ ಆಗಿ ಏನೋ ಆಗಿ ಈ ಥರ ದೀಪಕ್ ಸಿಂಗ್ ಮರ್ಡರ್ ಆಗಿರುವಂಥದ್ದು ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಹಂಗೆ ದೀಪಕ್ ಸಿಂಗ್ನ ಹಂಗೆ ಮರ್ಡರ್ ಮಾಡಿಬಿಡ್ತಾನೆ ಅವನು.
ಶ ಹ್ಞೂ ಹ್ಞೂ
ಹಂಗೆ ಮಾಡಿ ಬೇರೆ ವಾರಂಟಿಯಲ್ಲಿ ಒಳಗೋಗಿ ಸೇರ್ಕೊಬಿಡ್ತಾನೆ ನೆಕ್ಸ್ಟ್ ಡೇಗೆ ಆ ಕೇಸಲ್ಲಿ. ಅವತ್ತು ಮರ್ಡರ್ ಮಾಡ್ಬಿಡ್ತಾರೆ ನೈಟು, ಬೆಳಿಗ್ಗೆ ಬೇರೆ ಕೇಸ್ಗಳಲ್ಲಿ ವಾರಂಟಿ ಇರ್ತಾವಲ್ಲ, ಹೋಗಿರಲ್ವಲ್ಲ ಕೋರ್ಟ್ಗೆ, ಅದಕ್ಕಾಗಲೇ ಬಂದು ಒಳಗೆ ಬಂದು ಜೈಲಿಗೆ ಸೇರ್ಕೊಬಿಟ್ಟಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ವಿಚಾರ ಏನಾದರೂ ಅಕಸ್ಮಾತ್ ಗೊತ್ತಾಗ್ಬಿಟ್ಟು ಮತ್ತೆ ದೀಪ ಇವನು ರಾಜ ಕುಟ್ಟಿ ಮತ್ತೆ ಬೆನ್ಗತ್ಬಿಡ್ತಾರಲ್ಲ, ಬಿಡಲ್ರು ನನಗೆ ಅಂತ ಅಂದ್ಬಿಟ್ಟು ಅಂತ ಆಗಲೇ ಒಳಗೆ ಬಂದು ಸೇರ್ಕೊಬಿಟ್ಟಿರ್ತಾನೆ ಅಲ್ಲಿ. ಆಮೇಲೆ ಅದು ಆಗಿ ಸಿಕ್ಕಾದ್ಮೇಲೆ ಅವ್ರ ಬಾಡಿ ವಾರೆಂಟ್ ಹಾಕಿ ತಗೊಂಡೋಗಿ ಅದೆಲ್ಲ ಕೇಸ್ ಗೊತ್ತಲ್ಲ ನಿಮಗೆ, ಏನೂ ಆಗಲಿಲ್ಲ, ಎಂಥದ್ದು ಆಗಲಿಲ್ಲ, ಸುಮ್ಮನೆ ಅದು ಅದೇನೋ ಸಣ್ಣದೊಂದು ಪೆಟ್ಟಿ ಕೇಸ್ ಥರ ಹಾಗೆ ಆ ದೀಪಕ್ ಸಿಂಗ್ ಮರ್ಡರ್ ಕೇಸ್ ಹಂಗೆ ಹೊಟ್ಟೋಗ್ಬಿಡ್ತದದು.
ಹ್ಮ್ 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 ಶ
ಹಾಗೆ ಇವ್ನು ಯಾರ್ಯಾರು ಎಲ್ಲೆಲ್ಲಿ ಸಂಶಯ ಬರ್ತದೋ, ಎಲ್ಲೆಲ್ಲಿ ಸಂಶಯಗಳು ಈಚೆ ಬರ್ತಾವೋ ಅಲ್ಲಿ ಯಾರನ್ನೂ ಬಿಟ್ಟಿಲ್ಲ ಅವನು kavala. ಹೊಡೆದು ಫಸ್ಟು ಅವನು ಏನು ಪಾಪ ಏನೇನೋ ಹೇಳಿದ್ದಾನೆ, ನಾನು ಇಲ್ಲಪ್ಪ, ಬಟ್ ನನ್ನ ಲೆಕ್ಕದಲ್ಲಿ ದೀಪಕ್ ಸಿಂಗು ರಾಜಾ ಕುಟ್ಟಿಗೆ ಇನ್ಫಾರ್ಮೇಷನ್ ನನ್ನ ಲೆಕ್ಕದಲ್ಲಿ ಕೊಟ್ಟಿರೋಕ್ಕೆ ಸಾಧ್ಯ ಇಲ್ಲ. ನಾನು ಆ್ಯಸ್ ಎ ಒಬ್ಬ ಪೊಲೀಸ್ ಎಕ್ಸ್ ಪೊಲೀಸ್ ಆಗಿ ಹೇಳ್ತೀನಿ ನಾನು, ಯಾವ ಕಾರಣಕ್ಕೂ ಆ ಥರದ ನನ್ನ ಲೆಕ್ಕದಲ್ಲಿ ಕೊಟ್ಟಿರೋಕ್ಕೆ ಸಾಧ್ಯತೆ ಕಮ್ಮಿ. ಅವನು ಏನೋ ಅಚಾನಕ್ಕಾಗಿ ಬಂದ್ಬಿಟ್ಟಿದ್ದಾನೆ ಅಷ್ಟೇ ಹೊರ್ತು ಅವನು ಆ ಟೈಮ್ಗೆ ಅವನು ನೀನು ಬಾ ಅಂತ ಕರೆದಿದ್ನಂತೆ, ಸ್ವಲ್ಪ ಬರೋದು ಲೇಟ್ ಆಗಿದೆ, ಅವನು ಬೇಗ ಬಂದ್ಬಿಟ್ಟಿದ್ದಿದ್ರೆ ಇವನ ಜೊತೇಲಿ ಇದ್ಬಿಟ್ಟಿದ್ರೆ ಆಗ್ತಿರ್ಲಿಲ್ಲ. ಇವನು ಬಂದ, ಇವನು ಇವನು ಈಚೆ ಕೆಳಗಿಳಿದ, ದೀಪಕ್ ಸಿಂಗ್ ಸಿಗ್ದ, ಕೂತ್ಕೋ ಗಾಡಿಗಿಂದ ಹೋಗಾಗ ಆಚೆಗೆ ಕುಟ್ಟಿ ಹುಡುಗರು ಕಂಡುಬಿಟ್ರು. ಹಾಗಾಗಿ ಅದು ದೇವ್ರಿಗೊಬ್ಬಂಗೆ ಗೊತ್ತಷ್ಟೇ, ಯಾರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ಅವ್ನು ಬದುಕಿಲ್ಲ. ಕೇಳಿದರೆ ಯಾಕೆಂದ್ರೆ ಅವ್ನಿಗೆ ಹೇಳಿರ್ತಾನೆ, ಏನೇನು ಹೇಳಿದ್ದಾನೋ ಅಂತ ಕೇಳಿ, ಇಲ್ಲ ಸರ್ ಅವ್ನಿಗೆ ಅದಾದಮೇಲೆ ಅವ್ನಿಗೆ ಹಿಡ್ಕೊಂಬಂದು ಅವ್ನಿಗೆ ಕೇಳಿದ್ರೆ ಏನಾಯ್ತು, ಏನು ಸಮಾಚಾರ, ಯಾಕೆ ಹೊಡೆದಿದ್ಯಾ ದೀಪಕ್ ದೀಪಕ್ ಸಿಂಗಿಗೆ, ಅದಾದಮೇಲೆ ನಾವೇ ತಾಕೊಂಡು ಬಂದು ರುಬ್ಬಿದೀವಿ ಬಿಡಿ ಅಂದರೆ ಅವನು ನನ್ನ ಲೆಕ್ಕದಲ್ಲಿ ಅವನೇನು ದೀಪಕ್ ಸಿಂಗ್ ಹೊಡೆದಿದ್ನಲ್ಲ ಅದಕ್ಕಿಂತ ಇನ್ನೊಂದು ಇನ್ನೂರು ಪಟ್ಟು ಜಾಸ್ತಿ ನಾವು ಮಾಡಿದ್ದೀವಿ ಅವನಿಗೆ, ಕವಳಂಗೆ.
ಕವಳನ್ಗೆ.
ಹಾಂ, ಅವನು ಈ ಈ ಜನ್ಮದಲ್ಲಿ ನನ್ನ ಲೆಕ್ಕದಲ್ಲಿ ಏನಾದರೂ ಅವನು ಜಾಸ್ತಿ ತಿಂದವನೇ ಅಂದರೆ ಏನಿದ್ರು ನಮ್ಮಿಂದನೇ. ಯಾಕೆಂದರೆ ಆ ನೋವು ಅವ್ನಿಗೆ ಗೊತ್ತಾಗಬೇಕಲ್ಲ.
ಹ್ಮ್ ಹ್ಮ್
ಹ್ಞೂ, ಈ ಪೋರ್ಷನ್ಗಳಿದ್ವಲ್ಲ ಈ ಇವು ಆ ಜಾಯಿಂಟ್ ಒಳಗಡೆ ಬಾಲ್ಗಳೆಲ್ಲ ಒಳಗಡೆ ಪೂರ್ತಿ ಅವೆಲ್ಲ ಕರ್ಗೋಗ್ಬಿಡೋ ಥರ ಮಾಡಿಬಿಟ್ಟಿದ್ದೆವು ನಾವು. ಹಾಕಿ ಸ್ಟಿಕ್ ತಗೊಂಡು ಅದು ಬೇರೆನೇ ಬಿಡಿ, ಅದು ಹೇಳುವಂಥ ಪರಿಸ್ಥಿತಿನೇ ನೆನೆಸ್ಕೊಂಡು ನೆನೆಸ್ಕೊಂಡು ಮಾಡಿದ್ದೇವೆ ನಾವು ಕೆಲಸಗಳೆಲ್ಲನೂ. ಆದರೂ ನನ್ನ ಮಕ್ಕಳು ಬಿಡ್ತಿರಲಿಲ್ಲ. ಆಚೆ ಹೋದ್ರೆ ಸಾಕು ನನ್ನ ಮಗುಂದು ಅದು ಹೆಂಗದು ರೆಡಿ ಮಾಡ್ಕೋತಾರೋ, ಅದೇನು ಖಾತೇನೋ ದೇವ್ರಿಗೊಬ್ಬಂಗೆ ಗೊತ್ತು, ಅದೇನು ತಿಂತಾರೋ, ಅದೇನು ದ ಇದು ಏನು ಹದಿನೈದು ದಿವಸಕ್ಕೆ ಆಗಲೇ ನನ್ನ ಮಗೊಂದು ಆಗಲಿ, ಇನ್ನು ಅದು ಮಧ್ಯೆ ಆಗಲಿ, ಆ ಗ್ಯಾಪಲ್ಲೇ ಹೋಗಿ ಇನ್ನೊಬ್ಬಳನ್ನ ಯಾವಳನ್ನ ಹಿಡ್ಕೊಂಡ್ಬಿಟ್ಟು ಇನ್ನೊಬ್ಬಳ ಮದುವೆ ಮಾಡ್ಕೊಂಬಿಟ್ಟಿರ್ತಾನೆ.
ಓಕೆ.
ಟಿಪಿಕಲ್ ರೌಡಿ ಮಾತ್ರ. ಒಂದು ದಿವಸ ಮಾತ್ರ ಪೊಲೀಸವ್ರಿಗೆ ಎದುರಾಕೋತಿರ್ಲಿಲ್ಲ ಅವನು. ಸಿಗಾಕಬಿಟ್ರೆ ಎಷ್ಟು ಅದೇ ಕೊಟ್ರು ಒಡೆದೇ ಒಡೆದೇ ನಾವೇ ಸುಸ್ತಾಗ್ಬಿಡ್ಬೇಕು. ಹ್ಞೂ, ಇನ್ನೇನು ಮಾಡೋಕೆ ಆಗ್ತಾನೆ ಇರಲಿಲ್ಲ ಆ ಮಟ್ಟ. ಆಚೆ ಹೋದ ಸರ್, ಆಯ್ತು ಸರ್ ಅಂತ ಪುನಃ ಯಥಾ ಪ್ರಕಾರ ಅವನು ಬಿಡಲ್ಲ ಅವನು ರೌಡಿಸಮ್ನ. ಹಾಗಾಗಿ ದೀಪಕ್ ಸಿಂಗ್ನ ಅದೇನು ಅಮಾಯಕನ, ಅವನನ್ನು ಅಮಾಯಕ ಅಲ್ಲ ಅವನು, ಇದೇ ಅವನೊಂಥರ ನಾಜೋಕಯ್ಯ ಪಿಕ್ಚರ್ಲಿ ಇರ್ತಾರೆ ನೋಡಿ ರೌಡಿಗಳು, ನಾಜೋಕಯ್ಯನ ರೌಡಿ ಮಾಡ್ತಾ ಎತ್ಕಟ್ಟುದು ಮಾಡ್ತಾ ಇರ್ತಾರಲ್ಲ, ಆ ಕ್ಯಾಟಗರಿಗೆ ಸೇರಿದವನು ಅವನು. ಹಂಗೆ ಇವನು ಮರ್ಡರ್ ಆಗ್ತಾನೆ.